ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಇನ್ನೊಂದು ಪ್ರಮುಖವಾದ ಆಹಾರ ಅಂದರೆ ಪುಂಡಿ ಪಲ್ಯ, ಪುಂಡಿ ಸೊಪ್ಪು. ಅದನ್ನು ಮಾಡೋದನ್ನು ನೋಡೋಣ ಇವತ್ತು. ಮೊದಲು ನೀರು ಕುದಿಯೋಕೆ ಇಟ್ಟಿರಬೇಕು. ಅದಕ್ಕೆ ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಮೆಂತ್ಯಕಾಳು ಇದು ಇವಾಗಲೇ ಇವಾಗಲೇ ಹಾಕ್ಕೊಂಬಿಡ್ಬೇಕು. ನೋಡಿ, ಪುಂಡಿ ಸೊಪ್ಪು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ಸತಿ ಚೆನ್ನಾಗಿ, ಮೂರು ಸತಿ ಅಂತ ತೊಳೆದೇ ತೊಳಿತೀನಿ ನಾನು. ಎಲ್ಲ ಚೆನ್ನಾಗಿ ತೊಳ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನ ಸ್ವಲ್ಪ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡಿಬಿಟ್ಟು ಅದೇ ನೀರು ಕುದೀತದಲ್ಲ ಅದರಲ್ಲಿ ಹಾಕೋಣ. ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡು, ಇದು ಚಿಕ್ಕ ಎಲೆ ಇದ್ದರೆ ಹಾಗೆ ಹಾಕ್ಕೊಂಡ್ರೂ ನಡೀತೈತೆ, ಏನು ತೊಂದರೆ ಇಲ್ಲ. ಯಾಕಂದರೆ ಅದು ಮಸಿಯೋಕೆ ಚೆನ್ನಾಗಿರುತ್ತೆ. ಆಮೇಲೆ ಇದು ದೊಡ್ಡದೈತೆ ಎಲೆ ಸ್ವಲ್ಪ, ಇದು ಗಂಡೆಲೆ, ಇದು ಇದರಲ್ಲೇ ಹೆಣ್ಣೆಲೆ ಗಂಡೆಲೆ ಅಂತ ಎರಡು ಬರ್ತವೆ. ಇದು ಸ್ವಲ್ಪ ಹೆಣ್ಣೆಲೆ ಹೆಣ್ಣೆಲೆ ಇದ್ದದ್ದು ಹುಳಿ ಜಾಸ್ತಿ ಇರುತ್ತೆ, ಸ್ವಲ್ಪ ಇದು ಹುಳಿ ಕಡಿಮೆ ಇರ್ತೈತೆ. ಅದಕ್ಕೆ ಅದನ್ನು ಹುಳಿ ಎಲೆ ದೊಡ್ಡದು ಇರೋದ್ರಿಂದ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಾಕು, ಭಾಳ ಏನು ಕಟ್ ಮಾಡಿ ಸಣ್ಣಂಗೆ ಏನು ಕಟ್ ಮಾಡೋದು ಬೇಡ, ಒಂದು ಅಳತಿ ಕಟ್ ಮಾಡಿದರೆ ಸಾಕು. ನೋಡಿ, ನೀರು ಕುದಿಯುವಾಗ ಇದನ್ನು ಸೊಪ್ಪು ಇಟ್ಕೊಂಬಿಡೋಣ. ಅದರಲ್ಲಿ ಆ ಸೊಪ್ಪೆಲ್ಲ ಚೆನ್ನಾಗಿ ಅದರೊಳಗೆ ಬೇಯಬೇಕು. ಸ್ವಲ್ಪ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೊಂಬಿಡ್ಬೇಕು. ಒಂದು ಸ್ವಲ್ಪ ಜಾಸ್ತಿ ಅಂದರೆ ತೀರ ಜಾಸ್ತಿ ಅಲ್ಲ, ಸ್ವಲ್ಪ ನೀರಲ್ಲಿ ಬೆಂದಾದಮೇಲೆ ಒಂದು ಸ್ವಲ್ಪ ಬಸ್ಕೊಳ್ಳೋಣ ಅದನ್ನು. ನೀರು ನೀರು ತೆಗೆದ್ಬಿಡೋಣ ಅದ್ರ ಮೇ ಅದ್ರ ಕುದ್ದಿದ ನೀರನ್ನು. ಯಾಕಂದರೆ ಅದು ಸ್ವಲ್ಪ ಒಗರು ಹೋಗುತ್ತಂತೆ. ದೊಡ್ಡವ್ರು ಹೇಳೋರ್ನ ಹೇಳ್ತಿದ್ರು ನಮ್ಮ ಮನೆಯಲ್ಲಿ, ಹುಳಿ ಏನು ಒಂಚೂರು ಹುಳಿ ಹೋಗಲ್ಲ, ಸ ಒಗರು ಮಾತ್ರ ಹೋಗುತ್ತಂತೆ ಅದು. ಅದಕ್ಕೆ ಅದೊಂದು ಸ್ವಲ್ಪ ಒಂದು ಒಂದು ಅರ್ಧ ಲೋಟದಷ್ಟು ನೀರು ಬಸಿದರೆ ಸಾಕು. ಸಾಕು, ಇಷ್ಟೇ ಸಾಕು, ಇಷ್ಟು ಬಸಿದ್ರೆ ಸಾಕು. ನೋಡಿ, ಒಂದು ಅರ್ಧ ಲೋಟದಷ್ಟು ಅಷ್ಟೇ ಬಸ್ದಿರೋದಲ್ಲಿ. ಇವಾಗ ಇದಕ್ಕೆಲ್ಲ ಒಂದೊಂದಾಗಿ ಹಾಕ್ಕೊತ ಹೋಗೋಣ. ಮೊದಲು ಅದಕ್ಕೆ ಹಸಿಮೆಣ್ಸಿಕಾಯಿನ ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಹಸಿಮೆಣ್ಸಿಕಾಯಿ ಸ್ವಲ್ಪ ಹಣ್ಣಾಗಿದ್ದಿದ್ರೆ ಭಾಳ ರುಚಿಯಾಗುತ್ತೆ. ಅದಕ್ಕೆ ಹಣ್ಣಾಗಿದ್ದೇ ಇತ್ತು, ಅದನ್ನೇ ತೊಗೊಂಡಿದ್ದೀನಿ ನಾನು. ನಮ್ಮ ಕಡೆ ಅಂತ ಎಲ್ಲ ಹಣ್ಣಾಗಿದ್ದನ್ನು ಅಂಗ ಹೊರಗಡೆ ಮಾರ್ಕೆಟಿಂದನೇ ತೊಗೊಂಬಂದು ಹಾಕ್ತೀವಿ ನಾವು, ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತಿದು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನೋಡಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಬೆಳ್ಳುಳ್ಳಿ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ. ನಮ್ಮ ಕಡೆ ಪುಂಡಿ ಸೊಪ್ಪು ಅಂದರೆ ಭಾಳ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಭಾಳ ರುಚಿಯಾಗಿರುತ್ತೆ ಅದು ರೊಟ್ಟಿಗೆ ಮಾತ್ರ. ಈ ಜೋಳದ ರೊಟ್ಟಿಗಂತೂ ಭಾಳ ರುಚಿಯಾಗಿರುತ್ತೆ. ಈ ರೊಟ್ಟಿ ಹಬ್ಬದಲ್ಲಿ ನಾವು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ. ಹಾಗೆ ಜೀರಿಗೆ ಜೀರಿಗೆ ಇಲ್ಲಿ ಹಾಕಬೇಕು, ಬೇಳೆನಲ್ಲಿಯೂ ಹಾಕಬೇಕು ಆಮೇಲೆ. ನೋಡಿ, ಇದು ಇವಾಗ ಬೇಯ್ತಾ ಇದೆ. ಅದರಲ್ಲಿ ಇದನ್ನು ಹಸಿಮೆಣ್ಸಿಕಾಯಿ ಮಿಕ್ಸಿ ಮಾಡಿದ್ವಲ್ಲ ಅದನ್ನು ಹಾಕಿಬಿಡೋಣ. ನೋಡಿ, ಇಷ್ಟ ಆದರೆ ಸಾಕು. ಏನು ಫುಲ್ ನೈಸಂಗೆ ರುಬ್ಬೋದೇನು ಬೇಡ ಅದನ್ನು. ರು ಭಾಳ ನೈಸಂಗೆ ರುಬ್ಬಿದ್ರೆ ಟೇಸ್ಟ್ ಬರಲ್ಲ ಅದು. ಅದಕ್ಕೆ ಈ ಥರ ತರಿ ತರಿಯಾಗೇನೆ ರುಬ್ಬಿದ್ದೀನಿ.
ಇನ್ನು ಇದಕ್ಕೆ ಕೆಲವರು ಕಡಲೆಕಾಳು ಹಾಕ್ತಾರೆ, ನಾನು ಕಡಲೆಬೇಳೆ ಹಾಕಿಬಿಡ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅದನ್ನು ಕಡಲೆ ಬೇ ಕಡಲೆಕಾಳು ಹಾಕಿ ಮಾಡೋದನ್ನು ಒಂದು ಸಲ ನೋಡೋಣ. ಶೇಂಗಾ ಬೀಜ ಅಂತೂ ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ, ಹುಳಿ ಆಗಿರುತ್ತೆ ಪುಂಡಿ ಸೊಪ್ಪು ಮೊದಲೇ. ನೋಡಿ, ಜೀರಿಗೆ ಇಲ್ಲೂ ಸ್ವಲ್ಪ ಹಾಕ್ಕೋಬೇಕು, ಮಿಕ್ಸಿನಲ್ಲಿ ಸ್ವಲ್ಪ ಹಾಕ್ಕೋಬೇಕು. ಅದನ್ನು ನೀಟಾಗೆಲ್ಲ ಹುಳಿ ಎಲ್ಲ ಇದರಲ್ಲಿ ಸೇರ್ಕೊಳ್ಳುತ್ತೆ ಇವಾಗ ಶೇಂಗಾ ಬೀಜದಲ್ಲಿ. ತುಂಬ ರುಚಿಯಾಗುತ್ತವೆ ಶೇಂಗಾ ಬೀಜ ಅಂತೂ ತಿನ್ನೋದಕ್ಕೆ. ಉಪ್ಪು, ಹುಳಿ, ಖಾರ ಚೆನ್ನಾಗೆಲ್ಲ ಬಿದ್ದಿರುತ್ತೆ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳ್ಳೋಣ. ಒಂಚೂರು ಎಣ್ಣೆ ಹಾಕ್ಕೊಂಡ್ರೆ ಅದೆಲ್ಲ ಎಣ್ಣೆನಲ್ಲಿ ಬೆಂದರೆ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಇದಕ್ಕೆಲ್ಲೂ ಎಣ್ಣೆ ಹಾಕಲ್ಲ, ಒಗ್ಗರಣೆನೂ ಕೊಡಲ್ಲ, ನಾವು ಹಾಗೆ ಸುಮ್ಮನೆ ಇದು ಮಾಡಿಬಿಡ್ತೀವಿ. ಬೇಕು ಅಂದರೆ ಮೇಲೆ ಹಾಕ್ಕೊಂಡು ತಿಂತೀವಿ ಅಷ್ಟೇ. ಸ್ವಲ್ಪ ಕಡಲೆಬೇಳೆ ಹಾಕಿದ್ದೀನಿ ಇವಾಗ. ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತಿ. ನಾವು ಪ್ರತಿ ವಿಡಿಯೋ ಹಾಕಿದಾಗೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಉಪ್ಪುಂಡಿ ಸೊಪ್ಪು ಹೆಂಗಿತ್ತು ಅಂತ. ಊರ ಕಡೆ ಎಲ್ಲ ಜೋಳನ ಕಲ್ಲು ಬೀಸೋ ಕಲ್ಲು ಇರ್ತಿತ್ತು, ಕಲ್ಲು ಬೀಸೋ ಕಲ್ಲಲ್ಲೇ ಜೋಳ ಬೀಸ್ಕೊಂಡು ಮಾಡ್ತಿದ್ವಿ ನಾವು. ರವೆ ತೊಗೊಂಡು ಜೋ ಅದು ಜೋಳದ ರವೆ ಹಾಕಿದ್ರೇ ಚೆನ್ನಾಗಾಗೋದು ಪುಂಡಿ ಸೊಪ್ಪು. ಮತ್ತು ಇವಾಗೆಲ್ಲ ಎಲ್ಲಿ ಇದು ಸರಿ ಹೋಗಲ್ಲ ಅಂದ್ಬಿಟ್ಟು ಉಪ್ಪಿಟ್ಟು ರವೆ ಹಾಕ್ತೀವಿ, ಇಲ್ಲ ಅಕ್ಕಿ ನುಚ್ಚು ಹಾಕ್ತೀವಿ, ಇಲ್ಲ ಅಕ್ಕಿನೇ ಹಾಕಿ ಮಾಡ್ತೀವಿ. ಹಾಗೂ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ ಅದು. ಅದಕ್ಕೆ ಮೇ ರವೆ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿದೆ, ಯಾಕಂದರೆ ಅದಲ್ಲಿ ಸ್ವಲ್ಪ ಗಂಟಾಗಬಾರ್ದು ಅಂತ. ಎಣ್ಣೆ ಹಾಕಿದರೆ ಗಂಟಾಗಲ್ಲ ಅದು. ಅದಕ್ಕೆ ಸ್ವಲ್ಪ ಗ ಇದನ್ನು ಎಣ್ಣೆ ಹಾಕಿದ್ದೆ ಅದ್ರ ಮೇಲೆ. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ವೆರೈಟಿ ಹಾಕೀನಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. ನೋಡಿ, ಈ ಥರ ರೊಟ್ಟಿ, ಈರುಳ್ಳಿ, ಮೂಲಂಗಿ, ಪುಂಡಿ ಸೊಪ್ಪು, ಅದಕ್ಕೊಂಚೂರು ಎಣ್ಣೆ, ಇದಂತೂ ಮೆಂತ್ಯ ಚಟ್ನಿ ಇದ್ದೇ ಇರುತ್ತೆ. ಧನ್ಯವಾದಗಳು.